ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಇದು ನವೋದಯ ಎಕ್ಸಾಮ್ಸ್ ಸಲುವಾಗಿ ನಾ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತಿರ್ತೀನಿ. ಆ ಮ್ಯಾಥ್ಸ್ ಕ್ವಶನ್ಸ್ ಒಳಗಡೆ ಇವತ್ತು ಯಾವ ಚಾಪ್ಟರ್ ಮೇಲೆ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತೀನಪ್ಪ ಅಂದ್ರೆ ಕಾಲ, ಹಣ ಮತ್ತು ಉದ್ದದ ಆ, ಮಾನಗಳ ಆಧಾರದ ಮೇಲೆ ಯಾವೆಲ್ಲ ಎಕ್ಸಾಮ್ಸ್ಗಳ ಒಳಗಡೆ ಕ್ವಶನ್ಸ್ನ ಕೇಳಿದಾರೆ ಆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳನ್ನ ಇಲ್ಲಿ ನೋಡ್ರಿ. ಎರಡ್ ಸಾವಿರದ ನಾಲ್ಕರಲ್ಲಿ ಅಂದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ಒಳಗಡೆ ಏನೇನು ಕ್ವಶನ್ಸ್ನ ಕೇಳಿದಾನೆ ಈ ಚಾಪ್ಟರ್ ಮೇಲೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ತಿರ್ತಿರ್ತೀನಿ. ಈ ಥರನೇ ಎಲ್ಲವೂ ಚಾಪ್ಟರ್ಗಳನ್ನ ಏನು ಮಾಡಿದ್ನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ನಿ. ಎಲ್ಲವೂ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ನೀವು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪ್ಲೇಲಿಸ್ಟ್ ಒಳಗಡೆ ನವೋದಯದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಲೇಲಿಸ್ಟ್ ಒಳಗಡೆ ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ನಿಮಗೆ ಕ್ವಶನ್ಸ್ಗಳು ಸಿಗ್ತಾವೆ. ಹಾಗಾದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ನೋಡ್ರಿ, ಯಾವ ಥರ ಈ ಥರ ಎಲ್ಲ ಲಾಂಗ್ ಕ್ವಶನ್ಸ್ಗಳನ್ನು ಕೇಳ್ತಿರ್ತಿರ್ತಾನೆ ನವೋದಯ ಎಕ್ಸಾಮ್ಸ್ ಒಳಗಡೆ. ಆದರೆ ಇದನ್ನು ಭಾಳ ಸಿಂಪಲ್ ಆಗಿನೇ ನಾವು ಬಿಡಿಸ್ಕೋಬೋದು. ಯಾವ ಥರ ಇದೆ ಸ್ಟೇಟ್ಮೆಂಟ್ಗಳನ್ನು ನೀವು ಮೊದಲು ಅರ್ಥ ಮಾಡ್ಕೋಬೇಕು. ಒಂದು ಬಸ್ಸು ದೆಹಲಿಯಿಂದ ಸಾಯಂಕಾಲ ಐದು ಮೂವತ್ತಕ್ಕೆ ಅಮೃತಸರಕ್ಕೆ ಹೊರಡುತ್ತದೆ. ಅದು ಮರುದಿನ ಬೆಳಗ್ಗೆ ಏಳು ಮೂವತ್ತಾರಕ್ಕೆ ಅಮೃತಸರ ತಲುಪುತ್ತದೆ. ದೆಹಲಿಯಿಂದ ಅಮೃತಸರಕ್ಕೆ ಹೋಗಲು ಆ ಬಸ್ಸು ತೆಗೆದುಕೊಂಡಂತ ಸಮಯ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ನೋಡ್ರಿ, ಸಾಯಂಕಾಲ ಅದು ಐದು ಮೂವತ್ತಕ್ಕೆ ಬಿಟ್ಟದ, ಹೌದಾ? ಸಾಯಂಕಾಲ ಇದನ್ನ ಎಲ್ಲರೂ ಏನ್ ಮಾಡ್ತಾರೆ, ಹನ್ನೆರಡು ಗಂಟೆ ಒಳಗಡೆ ಐದು ಮೂವತ್ತನ್ನ ಕಳೆಯೋದು, ನೆಕ್ಸ್ಟ್ ಬಂದಂಥ ಆನ್ಸರ್ಗೆ ಮತ್ತಿಲ್ಲಿ ಏಳು ಮೂವತ್ತಾರನ್ನ ಕೂಡಿಸೋದು, ಈ ಥರ ಮಾಡ್ತಿರ್ತಾರೆ. ಅವು ಏನು ಮಾಡೋದಿಲ್ಲ, ಕಾಮನ್ ಸೆನ್ಸ್ ಮ್ಯಾಗೆ ಆನ್ಸರ್ಸ್ಗಳನ್ನ ಬಿಡಿಸ್ಕೊತ ಹೋಗ್ಬೇಕು. ನೋಡ್ರಿ, ಸಾಯಂಕಾಲ ಐದು ಮೂವತ್ತಕ್ಕೆ ಇದು ಬಿಟ್ಟದತ್ತ, ಐದು ಗಂಟೆ ಮೂವತ್ತು ನಿಮಿಷ ಇದೇನಾಗಿರ್ತದೆ, ಸಾಯಂಕಾಲ ಅಂದ್ರೆ ಪಿ ಎಮ್ ಆಗಿರ್ತದ. ನನಗ ಮರುದಿನ ಅಂದ್ರೆ ಮರುದಿನ ಬೆಳಗ್ಗೆ ಅಂದ್ರೆ ನಸುಕಿನಾಗಿ ಮತ್ತು ಬೆಳಗ್ಗೆ ಅದು ಹೋಗಿ ಎಷ್ಟಕ್ಕೆ ತಲುಪ್ಯದ ನೋಡ್ರಿ, ಏಳು ಮೂವತ್ತಾರಕ್ಕೆ ತಲುಪ್ಯದ. ನಾ ಅದನ್ನ ಏನು ಮಾಡಿಬಿಡ್ತೀನಿ, ಸಮಯನ ಏಳು ಮೂವತ್ತಾರಕ್ಕೆ ಮಾಡ್ಕೊಂಗಿಲ್ಲ, ಏಳು ಮೂವತ್ತಂತೆ ಮಾಡ್ಕೊಂಡ್ಬಿಡ್ತೀನಿ. ಏಳು ಮೂವತ್ತಕ್ಕೆ ಹೋಗಿ ತಲುಪದಂತ ತಿಳ್ಕೊಂಬಿಡ್ರಿ ಸರ್. ಮತ್ತು ಆರು ನಿಮಿಷ ಅದಲ್ಲ, ನೆಕ್ಸ್ಟ್ ಆ ಬಂದಂಥ ಆನ್ಸರ್ಗೆ ಆರು ನಿಮಿಷನ ನಾವು ಕೂಡಿಸೋಣ. ಹಾಗಾದರೆ ಐದು ಮೂವತ್ತು ಪಿ ಎಮ್ ಬಿಟ್ಟು ಏಳು ಮೂವತ್ತಕ್ಕೆ ಹೋಗ್ಯದಂತ ತಿಳ್ಕೊಂಬಿಡ್ರಿ. ಹಾಗಾದರೆ ನೋಡ್ರಿ, ಐದು ಮೂವತ್ತರ ರಾತ್ರಿ ಈಗ ಸಾಯಂಕಾಲ ಐದು ಮೂವತ್ತರಿಂದ ನಾವು ನಸುಕಿನಾಗ ಐದು ಮೂವತ್ತು ಆಗ್ಬೇಕಪ್ಪ ಅಂದ್ರೆ ಯಾವುದೇ ಒಂದು ಸಂಖ್ಯೆಲಿಂತ್ರ ಅದೇ ಸಂಖ್ಯೆಗೆ ನಾವು ಸಮಯನ ನೋಡ್ತಿದ್ದಪ್ಪ ಅಂದ್ರೆ ಹನ್ನೆರಡು ತಾಸು ಆಗಿರ್ತದೆ, ಹೌದಾ? ಈಗ ಮಧ್ಯಾಹ್ನ ಒಂದಾಗ್ಯದಪ್ಪ ಅಂದ್ರೆ ರಾತ್ರಿ ಒಂದಂದ್ರೆ ಹನ್ನೆರಡು ತಾಸು. ಇವತ್ತು ರಾತ್ರಿ ಎರಡು ಆಗ್ಯದಪ್ಪ ಅಂದ್ರೆ ಮರುದಿನ ಬೆಳಗ್ಗೆ ಮಧ್ಯಾಹ್ನ ಎರಡು ಗಂಟೆ ಅಂದ್ರೆ ಹನ್ನೆರಡು ತಾಸು. ಅಂದರೆ ಒಂದು ಗಂಟೆಲಿಂತ್ರ ಒಳ್ಳೆ ಅದೇ ಗಂಟೆ ಹೋಗಪ್ಪ ಅಂದ್ರೆ ನಮ್ಗೆ ಹನ್ನೆರಡು ತಾಸು ಡಿಫ್ರೆನ್ಸ್ ಆಗ್ತದೆ. ಹಾಗಾದರೆ ಐದು ಮೂವತ್ತರಿಂದ ಬೆಳಗ್ಗೆ ಐದು ಮೂವತ್ತಪ್ಪ ಅಂದ್ರೆ ಹನ್ನೆರಡು ತಾಸು ಆಗ್ತದ. ಹನ್ನೆರಡು ತಾಸು ಅನ್ನೋದು ನಮ್ಗೆ ಪರ್ಫೆಕ್ಟ್ ಗೊತ್ತಿರ್ತದೆ. ಹನ್ನೆರಡು ತಾಸು ಆಗೋಣ ಇಲ್ಲಿ ಎಷ್ಟದೆ, ಮ್ಯಾಗ ಎರಡು ತಾಸು ಹೆಚ್ಚಿಗೆ ಐತೆ, ಆರು ಮೂವತ್ತು ಏಳು ಮೂವತ್ತು ಟೋಟಲಾಗಿ ಎಷ್ಟಾಯ್ತು, ಎಷ್ಟು ತಾಸು ಆಯಿತು, ಹದಿನಾಲ್ಕು ಗಂಟೆ ಆಯಿತಾ, ಹದಿನಾಲ್ಕು ಗಂಟೆ ಆಯಿತು. ಬಟ್ ಇಲ್ಲಿ ಏಳು ಮೂವತ್ತು ಅಷ್ಟೇ ತೊಗೊಂಬಿಟ್ಟಿನ, ಅಲ್ಲಿ ಮ್ಯಾಗಿಂದ ಆರು ನಿಮಿಷ ಹೆಚ್ಚಿಗೆ ಐತಿ. ಹಾಗಾದ್ರೆ ಹದಿನಾಲ್ಕು ಗಂಟೆ ಪ್ಲಸ್ ಆರು ನಿಮಿಷ ಏನಾಗ್ತದಪ್ಪ ಅಂದ್ರೆ ಆ ಸಮಯನ ತೆಗೆದುಕೊಳ್ತದೆ.
ಎಲ್ಲಿದೆ ಆಪ್ಷನ್ಸು? ಹದಿನಾಲ್ಕು ಗಂಟೆ ಆರು ನಿಮಿಷ. ಇದು ಎಲ್ಲ ಎಂಥವ್ರಿಗೆ ಅರ್ಥ ಆಗ್ತದಪ್ಪ ಅಂದ್ರೆ ಸಮಯ ಬಗ್ಗೆ ತಿಳುವಳಿಕೆ ಇತ್ತಪ್ಪ ಅಂದ್ರೆ ಪಟ್ಟಣ ಈ ಕ್ವಶನ್ಸ್ನ ಯಾವ ಥರ ಮಾಡ್ಕೊಂಡೆ ಅನ್ನೋದು ಅರ್ಥ ಆಗ್ತದೆ. ಏನಿಲ್ಲ, ಕಾಮನ್ ಸೆನ್ಸಾಗ ಸಾಯಂಕಾಲ ಐದು ಮೂವತ್ತಕ್ಕೆ ಬಿಟ್ಟಿತ್ತು, ಬ ಮರುದಿನ ಬೆಳಗ್ಗೆ ಅಂತ ಹೇಳಿ ಅವರು ಬೆಳಗ್ಗೆ ಅಂದ್ರೆ ಏಳು ಮೂವತ್ತಾರಕ್ಕೆ ಹೋಗ್ಯದಂದ್ರೆ ನಾನು ಏಳು ಮೂವತ್ತಾರಕ್ಕೆ ಹೋಗೋದೆ ಏಳು ಮೂವತ್ತಕ್ಕೆ ಹೋಗ್ಯದಂತ ತಿಳ್ಕೊತೀನಿ. ಸಾಯಂಕಾಲ ಐದು ಮೂವತ್ತಲಿಂತ ನಸುಕಿನಾಗ ಐದು ಮೂವತ್ತಕ್ಕೆ ಹನ್ನೆರಡು ತಾಸು ಹಾಕದ. ಹನ್ನೆರಡು ತಾಸು ಆದಮೇಲೆ ಇಲ್ಲಿ ಐದು ಮೂವತ್ತಕ್ಕೆ ಹನ್ನೆರಡು ತಾಸು ಆಯ್ತು. ಅದು ಬೆಳಗ್ಗೆ ಐದು ಮೂವತ್ತಕ್ಕೆ ಹನ್ನೆರಡು ತಾಸು ಆಯಿತು. ಇಲ್ಲಿ ಏಳು ಮೂವತ್ತಕ್ಕೆ ಅದಂದ್ರೆ ಆರು ಮೂವತ್ತು ಏಳು ಮೂವತ್ತು ಮತ್ತೆ ಎರಡು ತಾಸು ಹಾಕದ. ಟೋಟಲಾಗಿ ಹನ್ನೆರಡು ಒಂದೆರಡು ಹದಿನಾಲ್ಕು ತಾಸು ಆಯಿತು. ಇಲ್ಲಿ ಮೂವತ್ತೇ ನಿಮಿಷ ತೊಗೊಂಬಿಟ್ಟಿನಿ, ಇವ್ರದ್ದು ಮೂವತ್ತಾರು ನಿಮಿಷ ಐತದು. ಆರು ನಿಮಿಷ ನಾನು ಇಲ್ಲಿ ಬಿಟ್ಟಿದ್ದೀನಿ. ಹಾಗಾಗಿ ಆರು ನಿಮಿಷ ಇಲ್ಲಿ ಕೂಡಿಸ್ಕೊಂಡ್ಬಿಡ್ತೀನಿ. ಹದಿನಾಲ್ಕು ಗಂಟೆ ಆರು ನಿಮಿಷ ಏನಾಗ್ತದಪ್ಪ ಅಂದ್ರೆ ಆ ಬಸ್ಸು ಏನು ಮಾಡ್ತದಪ್ಪ ಅಂದ್ರೆ ದೆಹಲಿಯಿಂದ ಅಮೃತಸರಕ್ಕೆ ಹೋಗಲು ತೆಗೆದುಕೊಳ್ಳುವಂಥ ಸಮಯ ಆಗ್ತದೆ. ಇದೇ ಥರ ಸಮಯ ಮತ್ತು ಕೆಲಸದ ಮೇಲೇನೂ ಕೂಡ ಕ್ವಶನ್ಸ್ಗಳನ್ನು ಸಾಕಷ್ಟು ಬಿಡಿಸಿದ್ದೀನಿ. ಇದು ಒಂದನೇ ಕ್ವಶನ್ಸು. ಅದೇ ರೀತಿಯಾಗಿ ಇನ್ನೊಂದು ಕ್ವಶನ್ಸ್ ಇದೆ ನೋಡ್ರಿ. ಸಮಯದ ಮೇಲೆ ಕ್ವಶನ್ಸ್ಗೆ ಬಂದಾಗ ಈ ಥರ ಕಾಮನ್ ಸೆನ್ಸ್ನಾಗೆ ಬಿಡಿಸ್ಕೋಬೇಕು. ಇದನ್ನು ಮತ್ತೆ ಅಲ್ಲಿ ಲೆಕ್ಕ ಮಾಡ್ಕೋತ ಹೋದ್ರೆ ನಿಮ್ಗೆ ಲೇಟ್ ಆಗ್ತದೆ. ಒಂದು ಪಂದ್ಯಾಟವು ಪೂರ್ವಾಹ್ನ ನೋಡ್ರಿ, ಪೂರ್ವಾಹ್ನ ಅಂದರೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಆರಂಭವಾಗಿ ಅಪರಾಹ್ನ ಅಂದರೆ ಮಧ್ಯಾಹ್ನ ಮೂರು ಹದಿನೈದಕ್ಕೆ ಕೊನೆಗೊಂಡಿತು. ಹಾಗಾದರೆ ಪಂದ್ಯಾಟವು ಎಷ್ಟು ಹೊತ್ತು ನಡೆಯಿತು ಅಂತ ಕ್ವಶನ್ಸ್ನ ಕೇಳ್ಯಾರ. ಇಲ್ಲಿ ಒಂಬತ್ತು ಮೂವತ್ತಕ್ಕೆ ಏನಾಗ್ಯದಪ್ಪ ಅಂದ್ರೆ ಪಂದ್ಯಾಟ ಪೂರ್ವಾಹ್ನ ಆರಂಭ ಆಗ್ಯದ. ಇದು ಮೂರು ಹದಿನೈದಕ್ಕೆ ಎಂಡ್ ಆಗ್ಯದ. ಎಷ್ಟು ಆ ಪಂದ್ಯಾಟವು ಎಷ್ಟು ಹೊತ್ತು ನಡೆಯಿತು ಅಂತ ಕ್ವಶನ್ಸ್ನ ಕೇಳ್ಯಾರ. ಇಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಹನ್ನೆರಡು ಗಂಟೆ ಒಳಗಡೆ ಒಂಬತ್ತು ಮೂವತ್ತನ್ನು ಕಳೆದು ನೆಕ್ಸ್ಟ್ ಬಂದಂಥ ಆನ್ಸರ್ಕ ಹೊಳ್ಳಿ ಎಷ್ಟು ಬರ್ತದೋ ಅದನ್ನ ಏನು ಮಾಡ್ತಾರಪ್ಪ ಅಂದ್ರೆ ಮೂರು ಹದಿನೈದಕ್ಕೆ ಕೂಡಿಸ್ತಿರ್ತಾರೆ. ಹೆಂಗೆ ಮಾಡ್ತಾರಪ್ಪ ಅಂದ್ರೆ ಅದನ್ನ ಹೇಳಿಬಿಡ್ತೀನಿ ನೋಡ್ರಿ. ಹನ್ನೆರಡು ಗಂಟೆ ಒಳಗಡೆ ಏನು ಮಾಡ್ತಾರಪ್ಪ ಅಂದ್ರೆ ಇದು ಆರಂಭ ಆಗ್ಯದ ಅಂದ್ರೆ ಇದನ್ನು ಕಳೀತಾರೆ, ಒಂಬತ್ತು ಗಂಟೆ ಮೂವತ್ತು ನಿಮಿಷನ ಕಳೀತಾರೆ. ಒಂದು ತಾಸಿದೆ ಅಂತ ತಿಳ್ಕೊಳ್ರಿ. ಇದು ಕೂಡ ಇಲ್ಲಿ ಮೂವತ್ತು ನಿಮಿಷನೇ ಉಳಿತೈತೆ. ಹನ್ನೆರಡರಾಗ ಈ ಒಂಬತ್ತನ್ನ ಕಳೀರಿ. ಹನ್ನೆರಡರಾಗ ಈ ಒಂಬತ್ತನ್ನ ಕಳೆದ್ರಪ್ಪ ಎಷ್ಟಪ್ಪ ಅಂದ್ರೆ ಮೂರು ಗಂಟೆ ಮೂವತ್ತು ನಿಮಿಷ ಆಗ್ತದೆ. ಈ ಮೂರು ಗಂಟೆ ಮೂವತ್ತು ನಿಮಿಷನ ಮತ್ತೇನು ಮಾಡ್ತಾರೆ, ಈ ಮೂರು ಹದಿನೈದು ಐತಿಲ್ಲ ಇಲ್ಲಿ, ಸಾರಿ ಎಷ್ಟಪ್ಪ ಅಂದರೆ ಅರವತ್ತರ ಅರವತ್ತು ನಿಮಿಷ ಒಳಗಡೆ ಈ ಮೂವತ್ತು ನಿಮಿಷ ತೆಗೆದೋಗೋದಪ್ಪ ಅಂದ್ರೆ ಮೂವತ್ತು ಉಳಿತದೆ, ಒಂದು ಕೈಲಾನ ಕಳಿಸ್ಬೇಕು ಇಲ್ಲಿ. ಟೋಟಲ್ ಆಗಿ ಒಂಬತ್ತು ಒಂದು ಹತ್ತಾಯ್ತು. ಇಲ್ಲ ಇದು ಮೇಲೆ ಏನಿಲ್ಲ ಅಂದರೆ ಇದನ್ನ ಅರವತ್ತು ನಿಮಿಷ ಒಳಗಡೆ ಮೂವತ್ತು ನಿಮಿಷ ಕಳೆದಿರ್ತಾರೆ. ಅರವತ್ತು ನಿಮಿಷ ಅಂದರೆ ಇಲ್ಲಿ ಒಂದು ಕೈಲ ಕೊಟ್ಕೋಬೇಕು. ಅವಾಗ ಏನಾಕೈತಿ, ಒಂಬತ್ತು ಒಂದು ಹತ್ತಾಯ್ತು. ಹನ್ನೆರಡರಾಗ ಹತ್ತು ಹೋದ್ರೆ ಎರಡು ಉಳಿತೈತಿ. ಇದು ಎರಡು ಗಂಟೆ ಮೂವತ್ತು ನಿಮಿಷ ಆಗ್ತದೆ. ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಒಳಗಡೆ ಒಂಬತ್ತುವರೆ ತಾಸು ತೆಗೆದ್ರಪ್ಪ ಅಂದ್ರೆ ಇನ್ನೂ ಎಷ್ಟು ಉಳಿತದ, ಎರಡೂವರೆ ತಾಸು. ಇವು ಇಂಥವು ಕನ್ಫ್ಯೂಸ್ ಆಗ್ಬಿಡ್ತಾವೆ ನಿಮ್ಗೆ. ಅದು ಸಹ ಹನ್ನೆರಡು ಗಂಟೆ ಒಳಗಡೆ ಒಂಬತ್ತುವರೆ ಗಂಟೆ ಡೈರೆಕ್ಟ್ ಕಳೀರಿ ಅಂತ. ಡೈರೆಕ್ಟ್ ಕಳೆದಾಗ ಎರಡೂವರೆ ಗಂಟೆ ಉಳಿತದೆ. ಈ ಬಂದಂಥ ಎರಡೂವರೆ ಗಂಟೆ ಉಳಿತದಲ್ಲ, ಆ ಎರಡೂವರೆ ಗಂಟೆಗೆ ಪಂದ್ಯಾಟ ಎಷ್ಟಕ್ಕೆ ಮುಗಿದತ್ತ, ಮೂರು ಹದಿನೈದಕ್ಕೆ ಮುಗಿತದ. ಆ ಮೂರು ಹದಿನೈದನ್ನು ಇದಕ್ಕೆ ಕೂಡಿಸ್ರಿ ಅಂತ ಹೇಳ್ತಿರ್ತಾರೆ. ಕೂಡಿಸ್ತಾ ಬಂದಿರ್ತದಲ್ಲ ಅದೇ ಆನ್ಸರ್. ಐದಕ್ಕೆ ಐದು, ಮೂರು ಒಂದು ಎಷ್ಟಪ್ಪ ಅಂದ್ರೆ ನಾಲ್ಕು, ಎರಡು ಮೂರು ಕೂಡಿಸಿದ್ರೆ ಐದು, ಐದು ಗಂಟೆ ನಲವತ್ತೈದು ನಿಮಿಷ ಏನಾಗ್ತದಪ್ಪ ಅಂದ್ರೆ ಅದು ತೆಗೆದುಕೊಳ್ತದೆ. ಹೀಗಾಗಿ ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ಸರ್, ಇಷ್ಟೆಲ್ಲ ಮಾಡೋದಕ್ಕಿಂತ ನಾವೇನು ಮಾಡಬೇಕಪ್ಪ ಅಂದ್ರೆ ಇದನ್ನು ಬಾಯಿ ಲೆಕ್ಕದಾಗ ಯಾವ ಥರ ಮಾಡ್ಕೋಬೇಕು? ಬಾಯಿ ಲೆಕ್ಕದಾಗ ಯಾವ ಥರ ಮಾಡ್ಕೋಬೇಕಪ್ಪ ಅಂದ್ರೆ, ಒಂದು ಪಂದ್ಯಾಟವು ಪೂರ್ವಾಹ್ನ ಒಂಬತ್ತು ಮೂವತ್ತಕ್ಕೆ ಅದೇನಾಗ್ಯದಪ್ಪ ಅಂದ್ರೆ ಆರಂಭವಾಗ್ತದೆ. ಒಂಬತ್ತು ಮೂವತ್ತಕ್ಕೆ ಆರಂಭ ಆಗ್ಯದಪ್ಪ ಅಂದ್ರೆ ಮೂವತ್ತಕ್ಕೆ ಆರಂಭ ಆಗ್ಯದಪ್ಪ ಅಂದ್ರೆ ಇದು ಅಪರಾಹ್ನ ಮೂರು ಹದಿನೈದಕ್ಕೆ ಕೊನೆಗೊಂಡಿತ್ತು. ಮೂರು ಹದಿನೈದಕ್ಕೆ ನಾ ಏನು ಮಾಡ್ತೀನಪ್ಪ ಅಂದ್ರೆ ಕೊನೆಗೊಳ್ಸಂಗಿಲ್ಲ, ಮೂರು ಮೂವತ್ತಕ್ಕೆ ಕೊನೆಗೊಂಡದಂತ ತಿಳ್ಕೊಂಡ್ಬಿಡ್ತೀನಿ. ಎಷ್ಟಕ್ಕೆ? ಒಂಬತ್ತು ಮೂವತ್ತಕ್ಕೆ ಆರಂಭ ಆಯಿತು, ಮೂರುವರೆಗೆ ಮುಗೀತು. ಹಾಗಾದ್ರೆ ಎಷ್ಟು ಸಮಯ ಆಯಿತು ಇಲ್ಲಿ ಲೆಕ್ಕ ಮಾಡ್ಬೋದಾ? ಒಂಬತ್ತು ಮೂವತ್ತಾಗದ ಹತ್ತು ಮೂವತ್ತು, ಹನ್ನೊಂದು ಮೂವತ್ತು, ಹನ್ನೆರಡು ಮೂವತ್ತು, ಒಂದು ಮೂವತ್ತು, ಎರಡು ಮೂವತ್ತು, ಮೂರು ಮೂವತ್ತು. ಟೋಟಲಾಗಿ ಎಷ್ಟು ನಿಮಿಷ, ಎಷ್ಟು ತಾಸು ಆಯ್ತು? ಆರು ತಾಸು ಆಯ್ತು. ಟೋಟಲಾಗಿ ಎಷ್ಟು ತಾಸು ಆಯಿತು? ಆರು ಗಂಟೆ ಆಯಿತು. ಆರು ಗಂಟೆ ಆಯಿತಾ? ನಾನು ಇಲ್ಲಿ ಏನು ಮಾಡಿಬಿಟ್ಟಿದ್ದೀನಿ, ಮೂರು ಹದಿನೈದಕ್ಕೆ ಮುಗ್ದೈತದು, ಮೂರು ಹದಿನೈದಕ್ಕೆ ಮುಗಿದ್ಬಿಟ್ಟದ. ಬಟ್ ನಾ ಏನು ಮಾಡಿಬಿಟ್ಟಿನಿ, ಹದಿನೈದು ನಿಮಿಷ ಹೆಚ್ಚಿಗೆ ತೊಗೊಂಬಿಟ್ಟಿನಿ ಇಲ್ಲಿ. ಹೌದಾ? ಆ ಹದ್ ಆರು ಗಂಟೆ ಒಳಗಡೆ ಹದಿನೈದು ನಿಮಿಷನ ಕಳಿಬೇಕು. ಆರು ಗಂಟೆ ಒಳಗಡೆ ಇಲ್ಲಿ ಹದಿನೈದು ನಿಮಿಷ ನಾನು ಹೆಚ್ಚಿಗೆ ತೊಗೊಂಡೇನಪ್ಪ ಅಂದ್ರೆ ನಮ್ಗೆ ಸಮಯ ತಿಳಿತಿತ್ತಪ್ಪ ಅಂದ್ರೆ ಹದಿನೈದು ನಿಮಿಷ, ಆರು ಗಂಟೆಗೆ ಹದಿನೈದು ನಿಮಿಷ ಜಾಸ್ತಿ ಆಗ್ಯದಪ್ಪ ಅಂದ್ರೆ ಎಷ್ಟು ಸಮಯ ಉಳಿತೈತಿ ಈಗ? ಐದು ಗಂಟೆ ಅಂದರೆ ಅರವತ್ತು ನಿಮಿಷದಾಗ ಹದಿನೈದು ಕಳೆದ್ರೆ ನಲವತ್ತೈದು ನಿಮಿಷ ಉಳಿತೈತಿ ಇಲ್ಲಿ ಮುಂದೆ. ಹಾಗಾದರೆ ಐದು ಗಂಟೆ ನಲವತ್ತೈದು ನಿಮಿಷ ಏನಾಗ್ತದಪ್ಪ ಅಂದ್ರೆ ಆ ಸಮಯ ಆ ಪಂದ್ಯಾಟ ನಡೆದಿರ್ತದೆ. ಇಷ್ಟೇ ನೋಡ್ರಿ. ಇದನ್ನು ಬಾಯಿ ಲೆಕ್ಕಗಳನ್ನು ಯಾವ ಥರ ಮಾಡ್ಬೋದು? ಒಂಬತ್ತು ಮೂವತ್ತಕ್ಕೆ ಆರಂಭ ಆಯ್ತು ಅಂದ್ರೆ ಮೂರು ಮೂವತ್ತಕ್ಕೆ ಮುಗ್ದದಂತ ತಿಳ್ಕೊಂಬಿಡ್ಬೇಕು. ಅಂದರೆ ಒಂಬತ್ತು ಮೂವತ್ತರಿಂದ ಮೂರು ಮೂವತ್ತಕ್ಕೆ ಆರು ತಾಸು ಆಯ್ತು. ಬಟ್ ಮೂರು ಹದಿನೈದಕ್ಕೆ ಮುಗಿದ್ಬಿಟ್ಟದ ಅದು. ಬಟ್ ನಾ ಹದಿನೈದು ನಿಮಿಷ ಇಲ್ಲಿ ಹೆಚ್ಚಿಗೆ ತೊಗೊಂಬಿಟ್ಟಿನಿ, ಮೂವತ್ತು ನಿಮಿಷ ಅಂತ ತೊಗೊಂಬಿಟ್ಟಿನಿ. ಅಂದರೆ ನನಗೆ ಕರೆಕ್ಟ್ ಲೆಕ್ಕ ಸಿಗಲಿ ಅಂತೇಳಿ. ಆ ಹದಿನೈದು ನಿಮಿಷ ನಾ ಇಲ್ಲಿ ಹೆಚ್ಚಿಗೆ ತೊಗೊಂಡಿನಿ ಅಂದ್ರೆ ಆ ಹದಿನೈದು ನಿಮಿಷನ ತೆಗಿಬೇಕು. ಆರು ಗಂಟೆ ಬಂದಿರ್ತದ ಆನ್ಸರ್. ಆರು ಗಂಟೆ ಒಳಗಡೆ ಹದಿನೈದು ನಿಮಿಷನ ತೆಗೆದುಬಿಟ್ರಪ್ಪ ಅಂದ್ರೆ ಐದು ಗಂಟೆ ನಲವತ್ತೈದು ನಿಮಿಷ ತೆಗೆದುಕೊಳ್ತದೆ. ಅಷ್ಟೇ. ಅದನ್ನು ನೀವು ಎಲ್ಲಿ ಕೂಡಿಸ್ಬೇಕು ಎಲ್ಲಿ ಕಳಿಬೇಕು ಅನ್ನೋದು ಕನ್ಫ್ಯೂಸ್ ಹೋಗ್ಬಿಡ್ತದೆ. ಸಾಧ್ಯ ಆದಷ್ಟು ನೀವೇನು ಮಾಡೋಕಪ್ಪ ಅಂದರೆ ಈ ಥರ ಮೈಂಡ್ ಕ್ಯಾಲ್ಕುಲೇಷನ್ಸ್ ಲೆಕ್ಕಗಳನ್ನೇ ಬಿಡಿಸ್ಕೋಬೇಕು. ನೆಕ್ಸ್ಟ್ ಕ್ವಶನ್ಸ್. ಹಾಂ, ಇಲ್ಲಿ ಒಂದು ಕ್ವಶನ್ಸ್ ಇದೆ ನೋಡ್ರಿ. ಕ್ವಶನ್ಸ್ ಏನಿದೆಯಪ್ಪ ಅಂದರೆ, ಒಂದು ಲೀಟರ್ ತುಪ್ಪದ ತೂಕವು ಎಷ್ಟಿದೆ? ಒಂಬೈನೂರ ಮೂವತ್ತು. ನೋಡ್ರಿ, ಅವ್ರೇನು ಹೇಳ್ಯಾರ, ಒಂದು ಲೀಟರ್ ಅಂತೇಳಿ ಯೂಸ್ ಮಾಡ್ಯಾರ. ಹಾಂ, ಒಂದು ಲೀಟರ್ ತುಪ್ಪದ ಲೀಟರ್ ತುಪ್ಪದ ತೂಕವು ಒಂಬೈನೂರ ಮೂವತ್ತು ಗ್ರಾಮ್ ಆಗಿದೆ. ತುಪ್ಪದ ಬೆಲೆ ಒಂದು ಕಿಲೋಗ ಎರಡು ನೂರು ರೂಪಾಯಿ. ಒಂದು ಕಿಲೋಕ್ಕೆ ಎಷ್ಟಿದೆ? ಎರಡು ನೂರು ರೂಪಾಯಿ. ಹಾಗಾದ್ರೆ ಐದು ಲೀಟರ್ ತುಪ್ಪದ ಬೆಲೆ ಎಷ್ಟು? ಒಂದು ಕಿಲೋಕ್ಕೆ ಎರಡು ನೂರು ಅದ, ಐದು ಕಿಲೋ ಐದು ಕಿಲೋಕ್ಕೆ ಎಷ್ಟು ಆಗ್ತದಂತೆ ಕಂಡುಹಿಡೀರಿ ಅಂತ ಹೇಳ್ಯಾರ. ಸಾರಿ, ಐದು ಕಿಲೋ ಅಂತ ಕೇಳಿಲ್ಲ, ಐದು ಲೀಟ್ರಿಗೆ. ಹಾಗಾದರೆ ಒಂದು ಲೀಟ್ರ್ ತುಪ್ಪ ಎಷ್ಟಿದೆಯಪ್ಪ ಅಂದ್ರೆ ಒಂಬೈನೂರ ಮೂವತ್ತು ಗ್ರಾಮ್ ಅದ. ಹಾಗಾದ್ರೆ ಐದು ಲೀಟ್ರ್ ಎಷ್ಟು ಆಕೈತೆ ನೋಡ್ರಿ? ಅದು ಐದು ಇಂಟು ಒಂಬೈನೂರ ಮೂವತ್ತನ್ನ ಮಾಡಬೇಕು. ಒಂಬೈನೂರ ಮೂವತ್ತು ಇಲ್ಲೇ ಐದು ಜೀರೋಲೆ ಜೀರೋ, ಐದು ಮೂರಲೆ ಎಷ್ಟಪ್ಪ ಅಂದ್ರೆ ಹದಿನೈದು, ಒಂದು ಕೈಲ ಐದು ಒಂಬತ್ತನೇ ನಲವತ್ತೈದು, ನಲವತ್ತೈದು ಒಂದು ನಲವತ್ತಾರು. ಹಾಗಾದರೆ ನಾಲ್ಕು ಸಾವಿರದ ಆರುನೂರ ಐವತ್ತು ಗ್ರಾಮ್ ಆಯಿತು. ಟೋಟಲ ಎಷ್ಟು ಗ್ರಾಮ್ ಆಯ್ತದು? ನಾಲ್ಕು ಸಾವಿರದ ಆರುನೂರ ಐವತ್ತು ಗ್ರಾಮ್ ತುಪ್ಪ ಆಯಿತು. ಮತ್ತು ನಮಗೇನು ಹೇಳ್ತಾರಪ್ಪ ಅಂದ್ರೆ ಅವರು, ಒಂದು ಕಿಲೋ ಒಂದು ಕಿಲೋಕ್ಕೆ ಎರಡುನೂರು ರೂಪಾಯಿ ಅಂತ ಹೇಳ್ಯಾರ. ಒಂದು ಕಿಲೋ ಅಂದರೆ ಎಷ್ಟು? ಒಂದು ಕಿಲೋ ಅಂದ್ರೆ ಸಾವಿರ ಗ್ರಾಮ. ಹಾಗಾದರೆ ಒಂದು ಕಿಲೋ ಅಂದ್ರೆ ಸಾವಿರ ಗ್ರಾಮ್ ಅಂತ ಕರಿತೀವಿ. ಹಾಗಾದರೆ ಇದು ಎಷ್ಟು ಗ್ರಾಮ್ ಆಯ್ತು ನೋಡ್ರಿ, ನಲವತ್ತ ಆರು ಡಿವೈಡೆಡ್ ಬೈ ಸಾವಿರನ ಮಾಡ್ಬೇಕು. ಒಂದು ಕಿಲೋ ಅಂದ್ರೆ ಸಾವಿರ ಗ್ರಾಮ. ಹಾಗಾದ್ರೆ ಟೋಟಲ್ ಎಷ್ಟಾಯಿತು? ನಾಲ್ಕು ಕಿಲೋ ಆರುನೂರ ಐವತ್ತು ಗ್ರಾಮ್ ಆಯಿತು. ನಾಲ್ಕು ಕಿಲೋ ಆರುನೂರ ಐವತ್ತು ಗ್ರಾಮ ನಮ್ಗೆ ತುಪ್ಪ ಸಿಕ್ತು. ಒಟ್ಟ ಅವ್ರೇನು ಹೇಳ್ಯಾರ, ಒಂದು ಕಿಲೋಗೆ ಎರಡು ಎರಡುನೂರು ರೂಪಾಯಿ ಅಂತ ಹೇಳ್ಯಾರ. ಒಂದು ಕಿಲೋಗೆ ಎರಡುನೂರು ರೂಪಾಯಿ ಅಂತ ಹೇಳ್ಯಾರ. ಇಂಟು ಇದಕ್ಕೇನು ಮಾಡ್ಬೇಕಪ್ಪ ಅಂದ್ರೆ ಎರಡುನೂರನ್ನ ಮಾಡಿಬಿಡ್ರಿ, ಆನ್ಸರ್ ಸಿಕ್ಬಿಡ್ತದೆ ನಮ್ಗೆ. ನೋಡಿರಿ, ಈಗ ಇದೊಂದು ಜೀರೋ ಇದೊಂದು ಜೀರೋನ ಬಿಟ್ಬಿಡ್ರಿ ಮೊದಲು. ಇದೊಂದು ಜೀರೋ ಇದೊಂದು ಜೀರೋ ತೆಗೀರಿ. ನೆಕ್ಸ್ಟ್ ಎರಡು ಐಲಿ ಎಷ್ಟಪ್ಪ ಅಂದ್ರೆ ಎರಡು ಐಲಿ ಹತ್ತು, ಹ್ಞೂ ಎರಡು ಆರಲೆ ಹನ್ನೆರಡು, ಹನ್ನೆರಡು ಒಂದು ಹದಿಮೂರು. ನೆಕ್ಸ್ಟ್ ಎರಡು ನಾಲ್ಕಲೆ ಎಂಟು, ಎಂಟು ಒಂದು ಒಂಬತ್ತು, ಒಂಬೈನೂರ ಮೂವತ್ತು. ನೆಕ್ಸ್ಟ್ ಇಲ್ಲೊಂದು ಜೀರೋ ಇದೆಯಲ್ಲ, ಜೀರೋ ಕೊಟ್ಬಿಡ್ರಿ. ಹಾಗಾದರೆ ಜೀರೋ ಕೊಟ್ಟಾಗ ಇಲ್ಲಿ ಏನಿದೆಯಪ್ಪ ಅಂದರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ನೀವು ಎರಡು ಸ್ಥಾನ ಬಿಟ್ಟು ಇಲ್ಲೊಂದು ಇಲ್ಲೊಂದು ಏನಿದೆಯಪ್ಪ ಅಂದ್ರೆ ಈ ಜೀರೋ ಜೀರೋ ತೆಗಿಲಿಕ್ಕಪ್ಪ ಅಂದ್ರೆ ಪಾಯಿಂಟ್ನ ಇಲ್ಲಿ ಕೊಡಬೇಕಾಗ್ತದೆ, ಒಂಬೈನೂರ ಮೂವತ್ತು ರೂಪಾಯಿ ಆಗ್ತೈತಿ. ಹಾಗಾದರೆ ಎಷ್ಟಾಗ್ತದಪ್ಪ ಅಂದ್ರೆ ಐದು ಲೀಟ್ರಿಗೆ ಎರಡು ನೂರು ರೂಪಾಯಿ ಅಂತ ಹೇಳಿದ್ರೆ ನಾಲ್ಕು ಕಿಲೋ ಆರುನೂರ ಐವತ್ತು ಗ್ರಾಮಕ್ಕೆ ಎಷ್ಟಾಗ್ತದಪ್ಪ ಅಂದ್ರೆ ಒಂಬೈನೂರ ಮೂವತ್ತು ರೂಪಾಯಿ ಆಗ್ತದೆ. ಇದು ಆಪ್ಷನ್ಸ್ ಪಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇದು ನೋಡ್ರಿ ಎರಡು ಸಾವಿರದ ಒಂಬತ್ತರಲ್ಲಿ ಕೇಳಿದೆ. ಇಲ್ಲಿ ಜೀರೋ ಜೀರೋನ ನಾನು ಕ್ಯಾನ್ಸಲ್ ಮಾಡಿದ್ದೀನಿ. ಒಂದು ವೇಳೆ ಇಲ್ಲಿ ಎರಡು ನೂರ ಇತ್ತಪ್ಪ ಅಂದ್ರೆ ಇವು ಎರಡು ಜೀರೋನ ಇಲ್ಲಿ ಎಕ್ಸ್ಟ್ರಾ ಆಗ್ತಿದ್ದು ಮೂರು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಬಿಡ್ತಿದ್ದೀವಿ. ಅವಾಗ ನಮಗೇನಾಗ್ತೈತಪ್ಪ ಅಂದ್ರೆ ಮೂರು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಮೂರು ಸ್ಥಾನ ಬಿಟ್ಟು ನೀವು ಪಾಯಿಂಟ್ ಕೊಟ್ರೆ ಒಂಬೈನೂರ ಮೂವತ್ತು ರೂಪಾಯಿ ಬರ್ತದೆ. ಜೀರೋ ನಾನಿಲ್ಲಿ ಕ್ಯಾನ್ಸಲ್ ಮಾಡಿದ್ದೇನೆ, ಅದು ಎರಡು ನೂರಲ್ಲಿ ಅಂತ ಬರೀ ಕ್ಯಾನ್ಸಲ್. ಇದು ಏನಾಗ್ತೈತಿ, ನಾನು ಕ್ಯಾನ್ಸಲ್ ಯಾಕೆ ಮಾಡಿದ್ದೆ, ಸುಮ್ಮನೆ ನಿಮ್ಗೆ can confuse ಆಗಬಾರ್ದು ಅಂತೇಳಿ. ಅದ್ರ ಸಲುವಾಗಿ ಇಲ್ಲಿ ಜೀರೋ ಇದೆ ಅಂತ ತಿಳ್ಕೊಂಬಿಡ್ರಿ. ಎರಡು ನೂರು ರೂಪಾಯಿನೇ ಒಂದು ಕಿಲೋಕ್ಕೆ ಎರಡು ನೂರು ರೂಪಾಯಿ ಐತಿ. ಹಾಗಾದರೆ ಎರಡು ನೂರು ಇಂಟು ಫೋರ್ ಪಾಯಿಂಟ್ ನಾಲ್ಕು ಪಾಯಿಂಟ್ ಆರುನೂರ ಐವತ್ತು ಗ್ರಾಮ್ ಮಲ್ಟಿಪ್ಷನ್ಸ್ ಮಾಡಿರಿ. ಇಲ್ಲಿ ಜೀರೋ ಬಿಟ್ಬಿಡ್ರಿ, ಬರೀ ಎರಡರಲ್ಲೇ ಮಲ್ಟಿಪ್ಷನ್ಸ್ ಮಾಡಿರಿ. ಇಲ್ಲೊಂದು ಜೀರೋ, ಇಲ್ಲಿ ಎರಡು ಜೀರೋ, ಟೋಟಲಾಗಿ ಮೂರು ಜೀರೋನ ಎಡಿಷನ್ಸ್ನ ಮಾಡಿದಾಗ ಒಂಬೈನೂರ ಮೂವತ್ತು ಅದು ಬರ್ತದೆ. ಹೀಗಾಗಿ ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಹಾಂ, ಒಂದು ನಾಣ್ಯ ಒಂದು ಒಂದು ಐದು ರೂಪಾಯಿ ನಾಣ್ಯದ ತೂಕ, ಐದು ರೂಪಾಯಿದು ಒಂದು ನಾಣ್ಯದ ತೂಕ ಇದೆ. ಅದು ಎಷ್ಟಿದೆಯಪ್ಪ ಅಂದ್ರೆ ಒಂಬತ್ತು ಗ್ರಾಮ್. ಅದು ಒಂದು ಐದು ರೂಪಾಯಿ ಕಾಯಿನ್ ನಿಂತ್ಕೊಂಡ್ರೆ ಅದು ಎಷ್ಟಿದೆಯಪ್ಪ ಅಂದ್ರೆ ಒಂಬತ್ತು ಗ್ರಾಮ್ ಅದತ್ತ ಆಗಿದೆ. ಅವುಗಳ ಐದು ನಾಣ್ಯಗಳ ಚೀಲದ ತೂಕ, ಒಟ್ಟು ಐದು ಹಂತವು ಐದು ನಾಣ್ಯದ ಚೀಲಗಳದಾವು. ಐದು ನಾಣ್ಯದ ಚೀಲದ ತೂಕ ಎಷ್ಟು ಬಂದಂತದ ಒಂಬತ್ತು ಕಿಲೋ ಆಗಿದೆ. ಹಾಗಾದರೆ ಆ ಚೀಲದಲ್ಲಿ ಎಷ್ಟು ನಾಣ್ಯಗಳಿವೆ ಅಂತ ಕ್ವಶನ್ಸ್ನ ಕೇಳೋಣ. ಇದನ್ನು ಸಿಂಪಲ್ ಆಗಿ ನೋಡ್ರಿ, ಆ ಒಂದು ಕಿಲೋ ಅಂದ್ರೆ ಒಂದು ಕಿಲೋ ಅಂದ್ರೆ ಸಾವಿರ ಗ್ರಾಮ್ ಅಂತ ತಿಳ್ಕೊತೀವಿ. ಒಂದು ಕಿಲೋ ಅಂದ್ರೆ ಸಾವಿರ ಗ್ರಾಮ. ಹಾಗಾದರೆ ಒಂಬತ್ತು ಕಿಲೋ ಅಂದ್ರೆ ಒಂಬತ್ತು ಸಾವಿರ ಗ್ರಾಮ.
ಒಂಬತ್ತು ಕಿಲೋ ಅಂದ್ರೆ ಒಂಬತ್ತು ಸಾವಿರ ಗ್ರಾಮ. ಇವು ನೋಡ್ರಿ ಒಂಬತ್ತು ಕಿಲೋ ಅಂತ ಹೇಳ್ಯಾರ, ಒಂಬತ್ತು ಸಾವಿರ ಗ್ರಾಮ್ ಆಯಿತು. ಗ್ರಾಮ್ದಾಗ ನಾವು ಕನ್ವರ್ಟ್ನ ಮಾಡಿದ್ದೀವಿ ಒಂಬತ್ತು ಸಾವಿರ ಗ್ರಾಮ್. ಹಾಗಾದರೆ ಒಂದು ಗ್ರಾಮಿನ ತೂಕ, ಓ ಸಾರಿ, ಒಂದು ನಾಣ್ಯದ ತೂಕ ಎಷ್ಟು ಕೊಟ್ಟಾರ? ಐದು ರೂಪಾಯಿ ನಾಣ್ಯದ ಒಂದು ತೂಕ ಎಷ್ಟದಪ್ಪ ಅಂದ್ರೆ ಒಂಬತ್ತು ಗ್ರಾಮ್ ಅದತ್ತೆ. ಡಿವೈಡೆಡ್ ಬೈ ಒಂಬತ್ತು, ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತು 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 ಒಂದಲೇ ಒಂಬತ್ತು, ಇವು ಮೂರು ಜೀರೋ ಅದಾವೆ, ಮೂರು ಜೀರೋ. ಹಾಗಾದರೆ ಎಷ್ಟು ನಾಣ್ಯಗಳಿರ್ತಾವೆ? ಒಂದು ಸಾವಿರ ಒಂದು ಸಾವಿರ ನಾಣ್ಯಗಳಿರ್ತಾವೆ. ಎಷ್ಟರು? ಐದರದು. ಹಾಗಾದರೆ ಐದರದು ನಾಣ್ಯಗಳು ಒಂದು ಎಷ್ಟಿದೆಯಪ್ಪ ಅಂದ್ರೆ ಐದರ ನಾಣ್ಯದ ತೂಕದ ಒಂಬತ್ತು ಗ್ರಾಮ್ ಒಂಬತ್ತು ಗ್ರಾಮ್ ಇದೆಯಪ್ಪ ಅಂದ್ರೆ ಟೋಟಲ್ ನಾಣ್ಯಗಳು ಎಷ್ಟು ಇರ್ತಾವಪ್ಪ ಅಂದ್ರೆ ಐದು ಸ ಐದು ಸಾವಿರ ನಾಣ್ಯಗಳು ಇರ್ತವೆ. ಐದು ರೂಪಾಯಿದು ಎಷ್ಟು ಇರ್ತಾವಪ್ಪ ಅಂದ್ರೆ ಸಾವಿರ ನಾಣ್ಯಗಳು ಕಂಡು ಬರ್ತವೆ. ಹ್ಞೂ ಸರ ಸಾವಿರ ಐದಲೇ ಐದು ಸಾವಿರ ಆಯ್ತಲ್ರಿ, ಇದು ಸಾವಿರ ಐದಲೇ ಇದು ಐದು ಸಾವಿರ ಆಯಿತು. ಮತ್ತು ಒಂದು ಐದು ಸಾವಿರ ಇಂಟು ಏನು ಮಾಡಬೇಕಪ್ಪ ಅಂದರೆ ಒಂಬತ್ತನ್ನ ಮಾಡಬೇಕು. ಯಾಕೆ ಐದು ಸಾವಿರ ನಾಣ್ಯಗಳದಾವು, ಒಂದು ನಾಣ್ಯಕ್ಕೆ ಎಷ್ಟು ತೂಕ ಇದೆ? ಒಂಬತ್ತು ಗ್ರಾಮ್ ಇದೆ. ಹಾಗಾದರೆ ಒಂಬತ್ತೈದಲೇ ಎಷ್ಟಪ್ಪ ಅಂದ್ರೆ ಒಂಬತ್ತೈದಲೇ ಎಷ್ಟು ರೀ? ನಲವತ್ತ ಐದು, ಯಾ ಮೂರು ಜೀರೋ ಅದಾವೆ, ಮೂರು ಜೀರೋ, ಹ್ಞೂ ನಲವತ್ತ ಐದು ಸಾವಿರ. ಐದು ಸಾವಿರ ನಾಣ್ಯಗಳು ಆದಾಗ ನಲವತ್ತೈದು ಸಾವಿರ ಆಗ್ತದೆ. ಬರೇ ಒಂದು ಸಾವಿರ ನಾಣ್ಯಗಳಿದ್ದಪ್ಪ ಅಂದ್ರೆ ಐದು ಸಾವಿರದಲ್ಲಿ ನಾನು ಲೆಕ್ಕ ಮಾಡಿ ತೋರಿಸಿದೆ ನಿಮ್ಗೆ. ಒಂದು ಸಾವಿರ ನಾಣ್ಯಗಳದಾವ ಅಂತ ತಿಳ್ಕೊಳ್ಳಿ. ಒಂದು ಸಾವಿರ ನಾಣ್ಯಗಳು ಇಂಟು ಒಂದು ನಾಣ್ಯಕ್ಕೆ ಒಂಬತ್ತು ಗ್ರಾಮ್ ತೂಕದಂದ್ರೆ ಒಂಬತ್ತೊಂದೇ ಒಂಬತ್ತು, ಒಂಬತ್ತು ಸಾವಿರ. ಹ್ಞೂ ಒಂಬತ್ತು ಸಾವಿರ ಬರ್ತಾ. ಹಾಗಾದರೆ ನೀವು ಇಲ್ಲಿ ನಾನು ಐದು ಇಂಟು ಸಾವಿರ ಮಾಡಿದೆ ಅಂದರೆ ಐದು ರೂಪಾಯಿ ನಾಣ್ಯದ ತೂಕ, ಐದು ರೂಪಾಯಿ ನಾಣ್ಯಗಳು ಸಾವಿರ ಇದ್ದವಪ್ಪ ಅಂದ್ರೆ ಐದು ಸಾವಿರ ನಾಣ್ಯಗಳದಾವ ಅಂತ ಅನ್ಸ್ಬಿಡ್ತದೆ. ಬಟ್ ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಇರುವೆ ಸಾವಿರ ನಾಣ್ಯಗಳಿದಾವೆ. ಹಾಗಾದರೆ ಒಂದು ಸಾವಿರ ನಾಣ್ಯಗಳಿದ್ದವಪ್ಪ ಅಂದ್ರೆ ಒಂದು ನಾಣ್ಯಕ್ಕೆ ಒಂಬತ್ತು ಗ್ರಾಮ್ ಇತ್ತಪ್ಪ ಅಂದ್ರೆ ಸಾವಿರ ನಾಣ್ಯಗಳಿಗೆ ಒಂಬತ್ತು ಸಾವಿರ ಗ್ರಾಮ ಅದು ಆಗ್ತದೆ. ಒಂಬತ್ತು ಸಾವಿರ ಗ್ರಾಮ ಅಂದ್ರೂ ಒಂದೇ, ಒಂಬತ್ತು ಕಿಲೋ ಅಂದ್ರೂ ಒಂದೇ. ಈ ಥರ ಕ್ವಶನ್ಸ್ಗಳನ್ನು ನಾವು ಬಿಡಿಸ್ತಾ ಇದ್ದೀವಿ. ಇನ್ನು ನೋಡ್ರಿ, ಎರಡು ಸಾವಿರದ ಹತ್ತರಲ್ಲಿ ಕೇಳಿದ ಕ್ವಶನ್ಸ್ ಅದು. ನೆಕ್ಸ್ಟ್ ಇನ್ನೊಂದು ಕ್ವಶನ್ಸ್ ಇದೆ ನೋಡ್ರಿ. ಕ್ವಶನ್ಸ್ ಏನಿದೆಯಪ್ಪ ಅಂದರೆ, ಅಮಿತಾಳು ತನ್ನ ತೋಟದ ಚಿತ್ರವನ್ನು ಬೆಳಗ್ಗೆ ಹನ್ನೊಂದು ಐವತ್ತೈದಕ್ಕೆ ಬೆಳಗ್ಗೆ ಹನ್ನೊಂದು ಐವತ್ತೈದಕ್ಕೆ ಬರೆಯಲು ತೊಡಗಿದಳು. ಅವಳು ಅದನ್ನು ಮಧ್ಯಾಹ್ನ ಹನ್ನೆರಡು ಗಂಟೆ ಐದು ಐದು ನಿಮಿಷ ಗಂಟೆಗೆ ಸಾರಿ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಮುಗಿಸ್ತಾಳೆ. ಅದು ಗಂಟೆ ಅಂತ ಕೊಟ್ಟಿದ್ದಾರೆ, ಮುಗಿಸ್ತಾಳೆ. ಅದನ್ನು ಮುಗಿಸಲು ಮುಗಿಸಲು ಅವಳು ತೆಗೆದುಕೊಂಡ ಸಮಯ ಎಷ್ಟು? ಈ ಥರ ಕ್ವಶನ್ಸ್ ನೋಡಿದ್ರೆ ನಮ್ಗೆ ಲಾಂಗ್ ಅನಿಸ್ತದೆ. ಆನ್ಸರ್ ನಾವು ಭಾಳ ಕಾಮನ್ ಸೆನ್ಸ್ನಾಗ ಇದನ್ನ ಬಿಡಿಸ್ಬೇಕು. ಏನು ಆಗಿರ್ಬೋದು ಇದು ಕ್ವಶನ್ಸ್ ನೋಡ್ರಿ. ಅವ್ರು ಏನು ಹೇಳ್ಯಾರ, ಅಮಿತಾಳು ತನ್ನ ತೋಟದ ಚಿತ್ರವನ್ನು ಹನ್ನೊಂದು ಐವತ್ತೈದಕ್ಕೆ ಅಂದ್ರೆ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಆಕೆ ತೆಗಿಯಕ್ಕೆ ಸ್ಟಾರ್ಟ್ ಮಾಡ್ಯಾಳ. ಆಕಿ ಚಿತ್ರ ಎಂಡ್ ಮಾಡಿದ ಎಷ್ಟು ಗಂಟೆಗೆ? ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಎಂಡ್ ಮಾಡ್ಯಾಳ. ಇಲ್ಲಿ ನೋಡಿದ್ರೂ ಹೇಳ್ಬೋದು ಹನ್ನೊಂದು ಐವತ್ತೈದಕ್ಕೆ ಅಂದ್ರೆ ಇನ್ನು ಐದು ನಿಮಿಷ ಕೂಡಿಸಿದ್ರೆ ಹನ್ನೆರಡು ಹಾಕದ. ಇನ್ನು ಐದು ನಿಮಿಷ ಕೂಡಿಸಿದ್ರೆ ಎಷ್ಟು ಹಾಕದ? ಹನ್ನೆರಡು ಹಾಕದ. ಮುಂದೆ ಮ್ಯಾಗ ಐದು ನಿಮಿಷ ಹೆಚ್ಚಿಗೆ ಆಗ್ಯದ. ಹನ್ನೆರಡು ಗಂಟೆಗೆ ಐ ಈ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಐದು ನಿಮಿಷ ಕೂಡಿಸಿದ್ರೆ ಮಧ್ಯಾಹ್ನ ಹನ್ನೆರಡು ಆಗ್ಬಿಡ್ತದೆ. ಮ್ಯಾಗಿಂದ ಐದು ನಿಮಿಷ, ಇಲ್ಲಿ ಐದು ನಿಮಿಷ, ಇಲ್ಲಿ ಐದು ನಿಮಿಷ, ಟೋಟಲ್ ಎಷ್ಟು ನಿಮಿಷ ಆಯ್ತು? ಹತ್ತು ನಿಮಿಷ ಆಯ್ತು. ಹಾಗೆ ಚಿತ್ರ ತಗೊಂಡಿದೆ. ಇಲ್ಲಿ ಐವತ್ತು ಮಿನಿಟ್ಗಳು, ಒಂದು ಗಂಟೆ ಐವತ್ತು ನಿಮಿಷಗಳು, ಹತ್ತು ಮಿನಿಟ್ಗಳು. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಕ್ವಶನ್ಸ್ಗಳನ್ನು ನಮಗೆ ಲಾಂಗ್ ಅನಿಸ್ತಿರ್ತಿರ್ತವೆ ಬಿಡ್ಸಕ್ಕೆ ಹೋದಾಗ. ಆ, ಇದು ಇಷ್ಟೇ ಆ ಸಿಂಪಲ್ ಕ್ವಶನ್ಸ್ ಅಂತ ವಿಚಾರ ಮಾಡಿದವ್ರಿಗಷ್ಟೇ. ನೀವು ಥಿಂಕ್ ಮಾಡಲಿಲ್ಲ, ವಿಚಾರ ಮಾಡಲಾರ್ದವ್ರಿಗೆ ಈ ಕ್ವಶನ್ಸ್ಗಳು ಅರ್ಥನೇ ಆಗಲ್ಲ. ನವೋದಯ ಎಕ್ಸಾಮ್ಸ್ ಒಳಗಡೆ ಕ್ವಶನ್ಸ್ಗಳು ಇಷ್ಟು ಟಫ್ ಬರುವೆ, ಈಸಿನೂ ಅಲ್ಲ, ಈ ಕಡೆ ಫುಲ್ಲು ಟಫ್ನೂ ಅಲ್ಲ. ಬಂದರೆ ಒಮ್ಮೊಮ್ಮೆ ಫುಲ್ ಟಫ್ ಬರ್ತಿರ್ತಿರ್ತವೆ. ಬಂದರೆ ಈ ಥರ ಕಾಮನ್ ಸೆನ್ಸ್ ಈಸಿ ಕ್ವಶನ್ಸ್ಗಳು ಕೂಡ ಬರ್ತಿರ್ತಿರ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್. ಹಾಗಾದ್ರೆ ಇಲ್ಲೊಂದು ಕ್ವಶನ್ಸ್ ಇದೆ ನೋಡ್ರಿ. ಇಲ್ಲಿ ಏನಿದೆ ಕ್ವಶನ್ಸ್ನ ನೋಡ್ರಿ. ಒಂದು ಹಾರದ ತೂಕ ಇಪ್ಪತ್ತೈದು ಗ್ರಾಮ್ ಮೂವತ್ತೈದು ಮಿಲಿಗ್ರಾಮ್, ಒಂದು ಬಳೆಯ ತೂಕ ಹದಿನೈದು ಗ್ರಾಮ್ ಐದು ಮಿಲಿಗ್ರಾಮ್ ಮತ್ತು ಆ, ಒಂದು ಉಂಗುರದ ತೂಕ ಹತ್ತು ಗ್ರಾಮ್ ನಾಲ್ಕುನೂರ ಐವತ್ತು ಮಿಲಿಗ್ರಾಮ್ ಇದೆ. ಆಭರಣಗಳ ಆ, ಒಟ್ಟು ತೂಕ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಎರಡು ಸಾವಿರದ ಹದಿಮೂರು ಒಳಗಡೆ ಕೇಳಿದಂಥ ಕ್ವಶನ್ಸ್ ಇದು. ಈ ಥರ ಕ್ವಶನ್ಸ್ನ ಕೇಳಿದಾಗ ನೀವೇ ನೋಡೋಕು, ಇಲ್ಲಿ ಗ್ರಾಮ್ನ ಕೊಟ್ಟಿದ್ದಾನೆ, ಇಲ್ಲಿ ಮಿಲಿಗ್ರಾಮ್ ಕೊಟ್ಟಿದ್ದಾನೆ. ಗ್ರಾಮ್ ಗ್ರಾಮ್ಗಳನ್ನು ಕೂಡಿಸ್ಕೋಬೇಕು, ಮಿಲಿಗ್ರಾಮ್ ಮಿಲಿಗ್ರಾಮ್ನ ಕೂಡಿಸ್ಕೊಂಡ್ಬಿಡ್ಬೇಕು. ಕೂಡಿಸ್ಕೊಂಬಿಟ್ರೆ ಒಟ್ಟು ಅಂತಂತಂದಾಗ ಆ ಇಪ್ಪತ್ತೈದು ಗ್ರಾಮ್ ಇದೆ, ಗ್ರಾಮ್ ಅಂತ ಬರ್ಕೊಂಗಿಲ್ಲ, ನಾನು ಅಷ್ಟೇ ಬರ್ಕೋತೀನಿ. ಮೂವತ್ತೈದು ಮಿಲಿಗ್ರಾಮ್, ಮೂವತ್ತೈದು ಮಿಲಿಗ್ರಾಮ್. ಈ ನೆಕ್ಸ್ಟ್ ನೋಡ್ರಿ, ಒಂದು ಆ, ಬಳೆಯ ತೂಕ ಎಷ್ಟಿದೆಯಪ್ಪ ಅಂದ್ರೆ ಹದಿನೈದು ಗ್ರಾಮ್ ಇದೆ, ಐದು ಮಿಲಿಗ್ರಾಮ್ ಇದೆ. ಐದು ಮಿಲಿಗ್ರಾಮ್ ಅದಪ್ಪ ಅಂದ್ರೆ ಬಿಡಿ ಸ್ಥಾನದಾಗ ಬರೀಬೇಕು. ಹತ್ತು ಸ್ಥಾನ ಏನೂ ಇರ್ಲಿಕ್ಕಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಕಿತ್ತಪ್ಪ ಅಂದ್ರೆ ಜೀರೋನ ಕೊಟ್ಕೊಳ್ರಿ. ನೆಕ್ಸ್ಟ್ ಮತ್ತು ಒಂದು ಉಂಗುರದ ತೂಕ ಹತ್ತು ಗ್ರಾಮ್ ನಾಲ್ಕುನೂರ ಐವತ್ತು. ನಾಲ್ಕುನೂರ ಐವತ್ತಪ್ಪ ಅಂದ್ರೆ ಆ, ಈ ಥರ ಬರ್ಕೋತೀನಿ. ಇಲ್ಲಿ ನಿಮಗೇನು ಇಲ್ಲಪ್ಪ ಅಂದ್ರೆ ಜೀರೋ ಬರ್ಕೊಂಡ್ರೂ ನಡೀತದೆ, ಇಲ್ಲಕ್ಕಪ್ಪ ಅಂದ್ರೆ ಬಿಟ್ಟರು ನಡೀತದೆ. ಒಟ್ಟು ಅಂದಾಗ ಕೂಡಿಸ್ರಿ ನೋಡ್ರಿ. ಐದು ಐದು ಎಷ್ಟಪ್ಪ ಅಂದ್ರೆ ಹತ್ತು, ಐದು ಐದು ಹತ್ತು, ಐದು ಮೂರು ಎಂಟು, ಎಂಟು ಒಂದು ಒಂಬತ್ತು, ನಾಲ್ಕಕ್ಕೆ ನಾಲ್ಕು. ಆ, ಇದು ಗ- ಮ- ಮಿಲಿಗ್ರಾಮ್ದಾಗಿದೆ, ಮಿಲಿಗ್ರಾಮ್ ಅಂತೇಳಿ ಎಸ್ ಎಷ್ಟೇ ಇರಲಿ. ಇನ್ನು ಐದು ಐದು ಎಷ್ಟಪ್ಪ ಅಂದ್ರೆ ಐದು ಐದು ಹತ್ತು, ಎರಡು ಒಂದು ಮೂರು ನಾಲ್ಕು, ಇದೊಂದು ಟೋಟಲ್ ಆಗಿ ಎಷ್ಟಾಯಿತು? ಐದಾಯ್ತಾ? ಇಲ್ಲಿ ಮೂರು, ಇದೊಂದು ಎರಡು, ಐದು, ಐವತ್ತು ಮ್ಯಾಗ ನಲವತ್ತೊಂಬತ್ತು ಮಿಲಿಗ್ರಾಮ್ ಅಂದರೆ ನಾಲ್ಕುನೂರ ತೊಂಬತ್ತು ಅಂತ ಬಂತದು. ಅಂದರೆ ಅದನ್ನು ನಲವತ್ತೊಂಬತ್ತು ಅಂತೇಳಿ ನಾವು ಆನ್ಸರ್ನ ಮಾಡ್ಬೋದು. ನಲವತ್ತೊಂಬತ್ತು, ಐವತ್ತು ಪಾಯಿಂಟ್ ನಲವತ್ತೊಂಬತ್ತು ಗ್ರಾಮ್ ಅಂತೇಳಿ. ಎಲ್ಲಿದೆ ಆಪ್ಷನ್ಸು? ಆಪ್ಷನ್ಸ್ ಬಿದಾಗಿದೆಯಲ್ಲ, ಐವತ್ತು ಪಾಯಿಂಟ್ ಫೋರ್ ನೈನ್ ಗ್ರಾಮ್ ಅಂತೇಳಿ ನಾವು ಇದನ್ನು ಲೆಕ್ಕ ಹಾಕ್ಬೋದು. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ಅಂತೇಳಿ ಕರಿತೀವಿ. ಆ, ಈ ಥರ ಕ್ವಶನ್ಸ್ಗಳನ್ನು ಏನು ಮಾಡ್ತಿರ್ತಾರಪ್ಪ ಅಂದ್ರೆ ಕೇಳ್ತಿರ್ತಿರ್ತಾನೆ. ಇನ್ನೂ ಸಾಕಷ್ಟು ಕ್ವಶನ್ಸ್ಗಳಿದಾವೆ. ಇನ್ನೂ ಒಂದು ಕ್ವಶನ್ಸ್ಗಳನ್ನ ಬಿಡಿಸೋಣ. ಓಕೆ, ಇದೊಂದು ಕ್ವಶನ್ಸ್ನ ಬಿಡಿಸ್ತೀನಿ. ಇಲ್ಲೊಂದು ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಇದು ಕೂಡ ಎರಡು ಸಾವಿರದ ಹದಿಮೂರರಲ್ಲಿ ಕೇಳಿದಂಥ ಕ್ವಶನ್ಸ್. ಎರಡುನೂರ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಬಿಂದು ಎ ಎ ಇಂದ ಇನ್ನೊಂದು ಬಿಂದುಗೆ ಬಿಗೆ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಆ, ಕಾರು ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಹೊರಟರೆ ಬಿ ಬಿಂದು ಹತ್ತಿರ ತಲುಪುವ ಸಮಯ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ.
ಸಿಂಪಲ್ಲಾಗಿ ನಮ್ಗೆ ಒಂದು ಹಿಂಟ್ ಕೊಟ್ಬಿಟ್ರು. ಏನಪ್ಪ ಅಂದ್ರೆ ಎರಡು ಸಾರಿ ಎರಡು ನೂರ ಹತ್ತು ಕಿಲೋಮೀಟ್ರ್ ದೂರದಲ್ಲಿದೆ ಅದು. ಆದರೆ ಒಂದು ಗಂಟೆಗೆ ಎಷ್ಟು ಹೊಂಟದ ನೋಡ್ರಿ, ಅದು ಅರವತ್ತು ಕಿಲೋಮೀಟ್ರ್ದಾಗ ಹೊಂಟದ. ಒಂದು ಗಂಟೆಗೆ ಅರವತ್ತು ಅರವತ್ತರ ಸ್ಪೀಡ್ನಾಗ ಹೊಂಟದಪ್ಪ ಅಂದ್ರೆ, ಒಂದು ಗಂಟೆಗೆ ಅರವತ್ತು ಕಿಲೋಮೀಟ್ರ್ದಾಗ ಹೊಂಟದಪ್ಪ ಅಂದ್ರೆ ಒಂದು ಗಂಟೆ ಅಂದ್ರೆ ಎಷ್ಟು ರೀ? ಒಂದು ಗಂಟೆ ಅಂದ್ರೆ ಎಷ್ಟು? ಅರವತ್ತು ನಿಮಿಷ ಹೌದಾ? ಅಂದ್ರೆ ಒಂದು ನಿಮಿಷಕ್ಕೆ ಒಂದು ಕಿಲೋಮೀಟ್ರ್ ಹೋಯ್ತು ಅಂದಂಗೆ. ಹಾಗಾದ್ರೆ ಅದು ಹೋಗಿದ್ದು ಎಷ್ಟು? ಎರಡು ನೂರ ಹತ್ತು ಕಿಲೋಮೀಟ್ರ್. ಎರಡು ನೂರ ಹತ್ತು ಕಿಲೋಮೀಟ್ರ್ ಹೊಂಟದಪ್ಪ ಅಂದ್ರೆ ಹಾಗಾದ್ರೆ ಎಷ್ಟು ನಿಮಿಷ ತಗೋತದೆ? ಎರಡು ನೂರ ಹತ್ತು ನಿಮಿಷ ತಗೋಲೇಬೇಕಾ? ಎರಡು ನೂರ ಹತ್ತು ನಿಮಿಷ ತಗೋಲೇಬೇಕು. ಹಾಗಾದರೆ ಎರಡು ನೂರ ಹತ್ತು ನಿಮಿಷನ ಗಂಟೆದಾಗ ಕನ್ವರ್ಟ್ ಮಾಡಿಬಿಡ್ರಿ. ಎರಡು ನೂರ ಹತ್ತನ್ನು ನಾವು ಗಂಟೆದಾಗ ಕನ್ವರ್ಟ್ ಕನ್ವರ್ಟ್ ಮಾಡಿದೇವಪ್ಪ ಅಂದ್ರೆ ಎಷ್ಟು ನಿಮಿಷ ಹಾಕದ? ಎಷ್ಟು ನಿಮಿಷ ಹಾಕದ ಎರಡು ನೂರ ಹತ್ತನ್ನು? ಒಂದು ಗಂಟೆ ಅಂದ್ರೆ ಅರವತ್ತು ನಿಮಿಷ, ಹ್ಞೂ ಎರಡು ಗಂಟೆ ಅಂದ್ರೆ ನೂರ ಇಪ್ಪತ್ತು ನಿಮಿಷ, ಮೂರು ಗಂಟೆ ಅಂದ್ರೆ ನೂರ ಎಂಬತ್ತು ನಿಮಿಷ, ಹೌದಾ? ಟೋಟಲ್ ಆಗಿ ನಾನು ನೂರ ಎಂಬತ್ತನ್ನ ಇದ್ರಾಗ ಮೈನಸ್ ಮಾಡಿಬಿಡ್ತೀನಿ. ಯಾಕಪ್ಪ ಅಂದ್ರೆ ಇನ್ನೂ ಎಷ್ಟು ಉಳಿತೈತೆ ನೋಡ್ರಿ, ಇನ್ನೂ ಮೂವತ್ತು ನಿಮಿಷ ಉಳಿತೈತೆ, ಮೂವತ್ತು ನಿಮಿಷ ಉಳಿತೈತಿ. ಹಾಗಾದರೆ ಟೋಟಲ್ ಆಗಿ ಮೂರು ಗಂಟೆ ಮೂವತ್ತು ನಿಮಿಷ ಆಯ್ತಿಲ್ಲ ಅದು. ನೂರ ಎಂಬತ್ತು ನಿಮಿಷ ಅಷ್ಟೇ ತೊಗೊಂಡು ನೂರ ಎಂಬತ್ತು ನಿಮಿಷ ಅಂದ್ರೆ ಮೂರು ಗಂಟೆ. ಹಾಗಾದ್ರೆ ನೂರ ಎಂಬತ್ತಾಗನ ನೂರ ತೊಂಬತ್ತು, ಎರಡು ನೂರು, ಮ್ಯಾಗಿಂದ ಎರಡು ನೂರ ಹತ್ತು, ಅದು ಮೂವತ್ತು ಮೂವತ್ತು ನಿಮಿಷ ಆಗ್ತದೆ. ಹಾಗಾದರೆ ಮೂರು ಗಂಟೆ ಮೂವತ್ತು ನಿಮಿಷ ತಗೋತದೆ. ಟೋಟಲ್ ಆಗಿ ಮೂರು ಗಂಟೆ ಮೂವತ್ತು ನಿಮಿಷ. ಆ ಮೂರು ಗಂಟೆ ಮೂವತ್ತು ನಿಮಿಷ ಎದಕ್ಕೆ ಕೂಡಿಸ್ಬಿಡ್ಬೇಕಪ್ಪ ಅಂದ್ರೆ ಒಂಬತ್ತು ಮೂವತ್ತಕ್ಕೆ ಮೂವ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಅದು ಏನಾಗ್ಯದಪ್ಪ ಅಂದ್ರೆ ಹೊಂಟ ಹೋಗಿದೆ ಕಾರು. ಹಾಗಾದರೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕಾರ್ ಹೋಗ್ಯದಪ್ಪ ಅಂದ್ರೆ ಎಷ್ಟು ಸಮಯ ತಗೋತದ ಹೋಗಾಕ? ಮೂರು ಗಂಟೆ ಮೂವತ್ತು ನಿಮಿಷ ತಗೋತದೆ. ಮೂರು ಗಂಟೆ ಮೂವತ್ತು ನಿಮಿಷ ತಗೋತದೆ. ಮೂವತ್ತು ನಿಮಿಷ ಮೂವತ್ತು ನಿಮಿಷ ಅಂದ್ರೆ ಒಂದು ತಾಸು ಆಯ್ತಾ? ಒಂದು ತಾಸು ಅಂದ್ರೆ ಇಲ್ಲಿ ಜೀರೋ ಜೀರೋ ಬರ್ಕೊಂಬಿಡ್ರಿ. ಒಂಬತ್ತು ಒಂದು ಹತ್ತು, ಹತ್ತು ಒಂದು ಮೂ ಹತ್ತು ಒಂದು ಮೂರು ಹದಿಮೂರು, ಹದಿಮೂರು ಗಂಟೆ. ಹದಿಮೂರು ಗಂಟೆ ಅಂದ್ರೆ ಇದ್ರ ಟೈಮ್ ಒಳಗಡೆ ಅಂದರೆ ಇಂಡಿಯನ್ ಟೈಮ್ ಒಳಗಡೆ ಹದಿಮೂರು ಗಂಟೆ ಅಂದರೆ ನಾವು ರೈಲ್ವೆ ಸಮಯ ಒಳಗಡೆ ಹದಿಮೂರು ಗಂಟೆ ಹದಿನಾಲ್ಕು ಗಂಟೆ ಅಂತೇಳಿ ನಾವು ನೋಡಿರ್ತೀವಿ. ಹದಿಮೂರು ಗಂಟೆ ಅಂದರೆ ಎಷ್ಟು? ಒಂದು ಗಂಟೆ ಅಂತ ಕರಿತೀವಿ ನಾವು. ಹದಿಮೂರು ಅಂದರೆ ಎಷ್ಟು? ಒಂದು ಗಂಟೆ. ಆ ಒಂದು ಗಂಟೆ ಅಂದರೆ ಎಲ್ಲಿದೆ ಆಪ್ಷನ್ಸ್ದಾಗ? ಆಪ್ಷನ್ ಸಿ, ಮಧ್ಯಾಹ್ನ ಒಂದು ಗಂಟೆ ಅಂತ ಬರೀಬೇಕು. ಇಲ್ಲಿ ಒಂದು ವೇಳೆ ಮುನ್ ಮುಂಜಾನೆ ಒಂದು ಗಂಟೆ ಅಥವಾ ಇಂಗ್ಲೀಷ್ ಒಳಗಡೆ ಎ ಎಮ್ ಪಿ ಎಮ್ ಅಂತ ಕೊಟ್ಟಿರ್ತಿರ್ತಾನೆ. ನೀವು ಆನ್ಸರ್ ಯಾವ್ದಕ್ಕೆ ಹಾಕ್ಬೇಕು? ಪಿ ಎಮ್ ಹಾಕ್ಬೇಕು. ಹನ್ನೆರಡು ಗಂಟೆ ನಂತರದ ಎಲ್ಲ ಸಮಯಗಳು ಎದ್ರಾಗ ಬರ್ತಾವಪ್ಪ ಅಂದ್ರೆ ಪಿ ಎಮ್ದಾಗೆ ಬರ್ತಾವೆ. ಹೀಗಾಗಿ ಮಧ್ಯಾಹ್ನ ಒಂದು ಗಂಟೆ ಅಂತೇಳಿ ನೀವು ಆನ್ಸರ್ಸ್ಗಳನ್ನು ಏನು ಮಾಡಬೇಕಪ್ಪ ಅಂದ್ರೆ ಹಾಕ್ಬೇಕಾಗ್ತದೆ. ಈ ಥರ ಕ್ವಶನ್ಸ್ಗಳನ್ನು ಈ ಕಾಲ ಮತ್ತು ಸಮಯದ ಮೇಲೆ ಏನು ಮಾಡ್ತಿರ್ತಪ್ಪ ಅಂದ್ರೆ ಕ್ವಶನ್ಸ್ನ ಕೇಳ್ತಿರ್ತಾನೆ ದೂರದ ಆಧಾರಗಳ ಮೇಲೆ. ಇನ್ನೂ ಸಾಕಷ್ಟು ಕ್ವಶನ್ಸ್ಗಳಿದಾವೆ. ಅವೆಲ್ಲ ಕ್ವಶನ್ಸ್ಗಳನ್ನು ಭಾಗ ಟು ಅಂದರೆ ಇನ್ನೊಂದು ವಿಡಿಯೋ ಒಳಗಡೆ ಏನಾಗ್ತಾವಪ್ಪ ಅಂದ್ರೆ ಅಪ್ಲೋಡ್ ಆಗ್ತಿರ್ತವೆ. ಇವೆಲ್ಲವೂ ಒಟ್ಟು ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ತಾವೆ. ಓಕೆ, ಧನ್ಯವಾದ.